ಪ್ರಕಾಶ್ ಅಂಕಲ್ ಅಕ್ಕ
ಹ್ಞೂ, ನೀನು ಆ ಚಪ್ಪಲ್ ಹಾಕ್ಕೊಂಡ್ಯಾ?
ನೀರು ಬೇಕಾದ್ರೆ ತಗೋ ಮಗ.
Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಸಂಜೆ ನಮ್ಮನೆಯವ್ರು ಮೊಬೈಲ್ ತಂದ್ರಲ್ವ, ಅದರ ನಂತರ ಶಿವಮೊಗ್ಗ ಹೋಗಿದ್ರಲ್ವ, ನಾವು ಅಲ್ಲೇ ಹೋಟೆಲಲ್ಲಿ ಯಾವುದ್ರಲ್ಲಾದರೂ ಗ್ರೇವಿ ತರಕ್ಕೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ನಾನು ಚಿನ್ನಿ ಇಬ್ಬರು ಶಿವಮೊಗ್ಗ ಹೋಗೋಣ ಅಂತ ತುಂಬ ಪ್ಲ್ಯಾನ್ ಮಾಡಿದ್ವಿ. ನಮಗೆ ಹೋಗೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಬರುತ್ತೆ ಯಾಕೆ ಏನು ಎತ್ತ ಅಂತ ಹೇಳಿ. ಇವಾಗಲೇ ನಾನು ಅದನ್ನು ರಿವೀಲ್ ಮಾಡೋದಿಲ್ಲ. ನಮ್ಮ ರಿಪ್ಪನ್ಪೇಟೆಯಲ್ಲೇ ಒಂದು ಹೋಟೆಲ್ ಇದೆ. ಅದು ಅವರು ಒಂದೊಂದು ಸಲ ಓಪನ್ ಮಾಡಿರ್ತಾರೆ, ಒಂದೊಂದು ಸಲ ಓಪನ್ ಮಾಡಿರೋದಿಲ್ಲ. ಹಾಗಾಗಿ ಶಿವಮೊಗ್ಗದಿಂದನೇ ತರಕ್ಕೆ ಹೇಳೋಣ ಅಂತ ನಾನು ಅವಳು ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಮ್ಮನೆಯವರು ಫೋನ್ ಮಾಡಿ ಕೇಳಿದ್ರಂತೆ, ಇಲ್ಲ ಓಪನ್ ಇರುತ್ತೆ ಅಂತ ಹೇಳಿದ್ರಂತೆ. ಹಂಗೆ ಅವ್ರು ಹೇಳಿದ್ಮೇಲೆ ನಾನು ಗೋಧಿ ಹಿಟ್ಟನ್ನು ನೆನೆಸಿದೆ. ನಾನು ಚಪಾತಿ ಮಾಡ್ತಾಯಿದ್ದೀನಿ, ಚಿನ್ನಿ ಚಪಾತಿನ ಬೇಯಿಸ್ತಾ ಇದ್ದಾಳೆ. ನಮ್ಮನೆಯವರು ಕೂಡ ಬಂದಿದ್ದಾರೆ, ಗ್ರೇವಿ ತೊಗೊಬಂದಿದ್ದಾರೆ, ಪನ್ನೀರದ್ದು ಗ್ರೇವಿ ತಂದಿದ್ದಾರೆ. ನಾನು ಮಿಕ್ಸ್ ವೆಜಿಟೇಬಲ್ದು ತನ್ನಿ ಅಂತ ಅಂದಿದ್ದೆ, ಚಿನ್ನಿ ಬೇಡ ಪನ್ನೀರ್ದು ತನ್ನಿ ಅಂದ್ಲಂತೆ. ಹಾಗಾಗಿ ಪನ್ನೀರ್ದು ತಂದಿದ್ದಾರೆ. ಆದರೆ ಸ್ವಲ್ಪ ಖಾರ ಬೇಕಿತ್ತು ಅಂತ ಅನ್ನಿಸ್ತು. ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಕಲ್ಲರ್ ಹಾಕ್ತಾರೆ ಗೊತ್ತಾ, ಕಲ್ಲರ್ ಹಾಕೋದು ಬೇಡ ಅಂತ ಹೇಳ್ತಾರೆ ನಮ್ಮ ಮನೆಯವರು. ನಾನು ಕೂಡ ಹೇಳಿರ್ತೀನಿ. ಅವರು ಆ ಕಲ್ಲರ್ ಹಾಕಿದ್ರೆ ಏನು ಗೊತ್ತಾ, ಉಗುರಲ್ಲೆಲ್ಲ 2 ದಿನ ಕಲ್ಲರ್ ಹೋಗೋದೇ ಇಲ್ಲ. ಹಾಗಾಗಿ ಕಲ್ಲರ್ ಹಾಕಿಸ್ದೇನೆ ಮಾಡಿಸ್ಕೊಂಡು ಬರ್ತಾರೆ. ಸ್ವಲ್ಪ ಖಾರ ಬೇಕಿತ್ತು. ನಾನು ಒಂದು ಸಲ ಏನಂದೆ ನಮ್ಮ ಮನೆಯವ್ರಿಗೆ, ಸ್ವಲ್ಪ ಖಾರ ಮಾಡಿಸ್ಕೊಂಡು ಬನ್ನಿ ಅಂದೆ. ಆ ಪುಣ್ಯಾತ್ಮ ಖಾರ ಅಂದರೆ ಅಷ್ಟು ಖಾರ ಮಾಡಿಕೊಟ್ಟಿದ್ರು. ಆವತ್ತಿಂದ ಅದಕ್ಕೆ ಏನೂ ಹೇಳೋದಿಲ್ಲ. ಅವ್ರು ಹೆಂಗೆ ಮಾಡಿಕೊಡ್ತಾರೋ ಸುಮ್ಮನೆ ಹಾಗೆ ತಿಂತೀವಿ. ನನಗೆ ಚಪಾತಿ ಎಲ್ಲ ಮಾಡಿದೆ ಅಲ್ಲ, ತುಂಬ ಸೆಕೆ ಇತ್ತು, ನಂಗೆ ಒಳಗೆ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾನೇನಂದೆ, ಹೊರಗಡೆ ಹೋಗಿ ಕುತ್ಕೊಂಡು ಅಲ್ಲೇ ತಿಂಡಿ ತಿನ್ನೋಣವಾ ಅಂತ ಅಂದೆ.
ಇದು ನಮ್ಮ ಸಿಂಬು ಮರಿಗೆ ಅಂತ ಒಂದು ಉದ್ದಿದ್ದೀನಿ, ಸಣ್ಣದು ಹಿಟ್ಟು ಉಳಿದಿತ್ತು. ಯಾವಾಗ ಏನು ಮಾಡಿದ್ರು ಅದೊಂದು ಸಣ್ಣದು ಉಳಿಯುತ್ತೆ. ಮತ್ತು ನಾವೀಗ ತಿಂತಾ ಅವನಿಗೆ ಊಟ ಫಸ್ಟ್ ಹಾಕ್ತೀವಿ. ಈಗ ನಾವು ತಿಂತಾ ಇದ್ದೀವಿ ಅಂದರೆ ಪಾಪ ಅದು ಬಂದು ನಿಂತ್ಕೊಳ್ಳುತ್ತಲ್ವ, ನಾವು ತಿಂದಂಗೂ ಅವನಿಗೆ ಒಂಚೂರು ಚೂರು ಹಾಕೋದು. ಇಲ್ಲ ಅಂದರೆ ನಾವು ತಿನ್ನೋದು ಬಿಟ್ಟು ಅವನಿಗೆ ಹಾಕೋದಾಗ್ಬಿಡುತ್ತೆ. ಹಾಗಾಗಿ ನಾನು ಹೊರಗಡೆ ಏನಾದ್ರು ಕುತ್ಕೊತೀವಿ ಅಂದರೆ ಅವನಿಗೆ ಒಂದು ಚಪಾತಿನ ಉದ್ಕೊತೀವಿ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಮಕ್ಕಳೆಲ್ಲ ಊಟ ಆದಮೇಲೆ ನೀವು ಮಾಡ್ತೀರಲ್ವ, ಅದೇ ಥರ ನಿಮ್ಮ ಸಿಂಬ ಅಂತ ಹೇಳಿದ್ರು. ಹೌದು, ನಾವು ಸಿಂಬನಿಗೆ ಫಸ್ಟ್ ಊಟ ಹಾಕಿನೇ ನಾವು ಊಟ ಮಾಡೋದು. ಯಾಕಂದರೆ ಅವನು ನಮ್ಮ ಮನೆಯವ್ರು ಬಂದ ತಕ್ಷಣ ಜೋರಾಗಿ ಕೂಗೋಕ್ಕೆ ಶುರು ಮಾಡಿಬಿಡ್ತಾನೆ. ಹಾಗಾಗಿ ಅವನಿಗೆ ಊಟನ ಹಾಕ್ತೀವಿ. ಹಾಗೆ ಗೋಧಿ ಹಿಟ್ಟು ತಂದಿದ್ರು ನಮ್ಮ ಮನೆಯವರು. ಇನ್ನೇನು ಹಬ್ಬ ಶುರುವಾಯ್ತಲ್ವ, ಯುಗಾದಿ ಹಬ್ಬ, ಹಾಗಾಗಿ ಒಂದಷ್ಟು ಮೈದಾ ಹಿಟ್ಟೆಲ್ಲ ತೊಗೊಬನ್ನಿ ಅಂತ ಹೇಳಿದ್ದೆ. ನಾವೀಗ ಗೋಧಿ ತೊಗೊಂಡು ಮಾಡಿಸೋದೇ ಇಲ್ಲ, ಕೊಳ್ತೀವಿ. ತುಂಬ ಜನ ಕಮೆಂಟಲ್ಲಿ ಹೇಳ್ತೀರಾ ಗೋಧಿನ ಕೊಂಡು ಮಾಡಿಸಿ ಅಂತ ಹೇಳಿ. ನನಗೆ ಟೈಮ್ ಆಗೋದಿಲ್ಲ, ಹಾಗಾಗಿ ಇದು ಅಂಟಿನ ಉಂಡೆಗೆ ಅಂತ ತರಿಸ್ಕೊಂಡಿದ್ದೀನಿ. ಯಾವಾಗ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹೊರಗಡೆ ಕೆಲಸ ಎಲ್ಲ ಆಯಿತು. 5 ಗಂಟೆಗೇ ಎದ್ದಿದ್ದೆ. ನಮ್ಮನೆಯವರು ಬೇಗ ಹೋದರು ಊರಿಗೆ. ಊರಿಗೆ ಅಂದರೆ ಪೇಪರ್ ಬರಲಿಲ್ಲ, ಪೇಪರ್ ಕಾದು ಕಾದು ಇಟ್ಟರು ಅವರು. 4:45ಗೆ ಎದ್ದಿದ್ರು. ಪೇಪರ್ ಏನಂದರೂ ಬರಲಿಲ್ಲ. ಆಮೇಲೆ 5:45ಗೆ ಅಲ್ಲಿ ಹೋಗಿ ಪೇಪರ್ ಓದ್ತೀನಿ ಅಂತ ಹೋದರು. ನಂದು ಎಲ್ಲ ಕೆಲಸ ಆಯಿತು. ಇವತ್ತು ತಿಂಡಿ ಬಂದು ದೋಸೆ ಮಾಡೋಣ ಅಂತ, ಚಿನ್ನಿ ದೋಸೆ ಮಾಡು ಅಂತ ಹೇಳಿದ್ಲು. ಸೊಳ್ಳೆ ಅಂದರೆ ಸೊಳ್ಳೆ, ಏನು ಗೊತ್ತಾ, ತುಂಬ ಸೆಕೆ ಇದೆಯಾ. ನಮ್ಮನೆಯವ್ರು ಇಲ್ಲಿ ಟೀ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ 2 ಕಿಟಕಿ ಬಾಗಿಲು ತೆಗೆದ್ರು. ಅದಿಷ್ಟು ಸೊಳ್ಳೆ ಒಳಗಡೆ ಬಂದಿದ್ದಾವೆ. ಸೊಳ್ಳೆ ಬ್ಯಾಟಲ್ಲಿ ಹೊಡೆದ್ರೆ ಸೊಳ್ಳೆ ಅದು ಸರಿ ಇಲ್ವೋ ಏನೋ ಗೊತ್ತಿಲ್ಲ, ಚಟ್ ಅಂತ ಅನ್ನೋದೇ ಇಲ್ಲ. ಆದರೆ ಸೊಳ್ಳೆ ಸಾಯುತ್ತೆ, ಚಟ್ ಅಂತ ಅನ್ನಲ್ಲ. ನನಗೆ ಹಂಗೆ ಚಟ್ ಅಂದೇ ಇದ್ದಾಗ ಅದು ಸೊಳ್ಳೆ ಹೊಡಿತಾ ಇಲ್ಲ ಏನೋ ಅನ್ನೋ ಥರ ಅನ್ನಿಸ್ತಾ ಇದೆ. ಆ ಥರ ನೋಡಿ ಸೊಳ್ಳೆ ಆಗಿದೆ ಬಂದಿದ್ದಾವೆ ಒಳಗಡೆ. ತಿಂಡಿ ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡಬೇಕು. ಕಾಯಿ ನಾನು ಇದು ಇದೆ ಅಂದ್ಕೊಂಡಿದ್ದೆ, ತುರಿದಿದ್ದು ಇಷ್ಟೇ ಇದೆ. ಈ ಕಾಯಿ ಸುಲಿಸ್ಕೊಂಡಿದ್ದು ಇಲ್ಲ, ಸುಲಿಬೇಕು. ಶೆಡ್ಡಿನ ಬಾಗಿಲು ತೆಗಿಬೇಕು. ನಂಗೆ ಆ ಶೆಡ್ಡಿನ ಬಾಗಿಲು ತೆಗೆಯೋದೆ ರಗಳೆ ಆಗಿಬಿಡುತ್ತೆ. ನಾನು ನೋಡ್ಕೊಂಡ್ಲೂ ಇಲ್ಲ. ನೋಡ್ತೀನಿ ಹಿಂದ್ಗಡೆ ಕಾಯಿ ಸುಲಿದಿದ್ದೇನಾದ್ರು ಇದೆಯಾ ಅಂತ. ನಾನು ಏನು ಮಾಡ್ತೀನಿ, ಎರಡೆರಡು ಕಾಯಿ ಸುಲಿಸ್ಕೊಂಡು ಒಂದೇ ಸಲ ತುರಿದಿಟ್ಕೊತೀನ. ಮತ್ತು ಕಾಯಿ ಸುಲಿದಿಟ್ಟರು ಕೂಡ ಒಡೆದು ಬಿಡುತ್ತೆ, ಈ ಬಿಸಿಲಿಗೆ ಒಡೆದು ಬಿಡುತ್ತೆ ಅದು. ಹಾಗಾಗಿ ಚಿನ್ನಿ ಇನ್ನೂ ಎದ್ದಿಲ್ಲ, ಅವಳನ್ನ ಆಮೇಲೆ ಎಬ್ಬಿಸ್ತೀನಿ. ಎದ್ದಿದ್ದು ತುಂಬ ಬೇಗ ಆಯ್ತಲ್ಲ, ನೀರು ಕುಡ್ದಾಯ್ತು. ಟೀ ಕುಡಿಯೋಣ ಅಂತ ಅನ್ನಿಸ್ತಾ ಇದೆ. ಟೀ ಕುಡಿಯೋಣ ಅಲ್ಲ, ಒಂಥರ ಹಶು ಹಶು ಥರ ಅನ್ನಿಸ್ತಾ ಇದೆ. ಹಾಗಾಗಿ ಟೀ ಕುಡಿಯೋಣ ಅಂತ ಒಳಗಡೆ ಬಂದೆ. ಅದೇ ಕಾಯಿ ತುರಿ ನೋಡಿದೆ, ಇಷ್ಟ ಇದೆ. ಬೆಂಡೆಕಾಯಿ ಬಿಟ್ಟಿದೆ ನನ್ನ ಗಿಡದಲ್ಲೇ, ತೋರಿಸ್ತೀನಿ ನಿಮಗೆ. ಚೂರು ಬೆಳಕಾಗಲಿ, ಆಮೇಲೆ ತೋರಿಸ್ತೀನಿ. ನಾನು ನೆಲ ಹೊಸ ಬಕೆಟ್ ಎಲ್ಲ ಇಟ್ಬಿಟ್ಟಿದ್ದೀನಿ, ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಬೇರೆ ಬಕೆಟ್ ತಂದು ಬಾಗಿಲೆಲ್ಲ ಒರೆಸಿ ಬಾಗಿಲಿಗೆ ರಂಗೋಲಿ ಹಾಕಿದೆ. ಎಂತ ಹೇಳೋಣ ಅಂದ್ಕೊಂಡು, ಹಾಂ ಬೆಂಡೆಕಾಯಿ ಬಿಟ್ಟಿದೆ, ಎರಡೇ ಎರಡು ಬೆಂಡೆಕಾಯಿ ಬಿಟ್ಟಿದೆ.
ಅದು ಬೆಂಡೆ ಗಿಡ ಯಾಕೋ ಸರಿಯೇ ಆಗ್ತಿಲ್ಲ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಾಗಿತ್ತು, ಈಗ ಯಾಕೋ ಬೆಂಡೆ ಗಿಡ ಚೆನ್ನಾಗೇ ಆಗ್ತಿಲ್ಲ. ಸಣ್ಣ ಗಿಡದಲ್ಲೇ 2 ಬೆಂಡೆಕಾಯಿ, ಆದರೆ ಬೆಂಡೆಕಾಯಿ ದೊಡ್ಡ ದೊಡ್ಡಕ್ಕೆ ಇದೆ, ಹಾಕಬೇಕು. ಒಂದು ಸ್ವಲ್ಪ ದಿನ ಬಿಟ್ಟು ಹಾಕೋಣ ಅಂತ. ಈ ತುಂಬ ಬಿಸಿಲಿದ್ದಾಗ ಯಾವುದೇ ಗಿಡಗಳು ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ಟೊಮೆಟೊ ಗಿಡಗಳು ಹೇಳೋಕ್ಕಾಗಿದೆ ಸಣ್ಣ ಸಣ್ಣ. ತುಂಬ ಜನ ಹೇಳ್ತಾರೆ ಟೊಮೆಟೊನ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ನಡಿ ಅಂತ, ಅದು ಸುಮ್ಮನೆ ಟೊಮೆಟೊ ವೇಸ್ಟ್ ಆಗಿಬಿಡುತ್ತೆ. ಇದೇನೂ ಇಲ್ಲ, ನಾನು ಹೆಂಗಿದ್ರು ಅಡುಗೆಗೆ ಯೂಸ್ ಮಾಡೋಂಥದ್ದನ್ನೇ ತಗೊಂಡೋಗಿ ಪಾಟಲ್ಲಿ ಹಾಕ್ಕೊತೀನಿ, ಹೇಳುತ್ತಪ್ಪ ನನಗೇನು ಆ ಥರ ಯಾವುದು. ಒಂದೊಂದು ಸಲ ಇರುವೆ ಏನಾದ್ರು ತಿಂದರೆ ಹೇಳೋದಿಲ್ಲ, ಇಲ್ಲಾಂದರೆ ಹೇಳುತ್ತೆ. ಸಾಕು ನನಗೆ, ತೋರಿಸ್ತೀನಿ ಎದ್ದಿದ್ದನ್ನು ಕೂಡ. ಇಲ್ಲಿ ಮತ್ತೂ ಒಂದಿಷ್ಟು ಮಾಡಿಟ್ಕೊಂಡು ಒಂದು ವಾರ ಆಯ್ತದೆ, ನೀನು ಹಾಕಿಲ್ಲ, ಹಾಕ್ಬೇಕು ಅದನ್ನು ಕೂಡ. ನಾನು ಏನು ಮಾಡ್ತೀನಿ ಅಂದರೆ ಪ್ರತಿ ಸಲ ಟೊಮೆಟೊ ಹೆಚ್ಚಿದಾಗೂ ಹಾಕ್ತೀನಿ. ಅದು ಒಂದೊಂದು ಹುಟ್ಟುತ್ತೆ, ಒಂದೊಂದು ಹುಟ್ಟಲ್ಲ. ಸುಮ್ಮನೆ ಯಾಕೆ ಟೊಮೆಟೊ ವೇಸ್ಟ್ ಮಾಡೋದು, ಹಿಂಗೆ ಗಾಲಿ ಗಾಲಿ ಕೊಯ್ದು ಹಾಕಿ ಅಂತ ಹೇಳಿದರು. ಸೊಳ್ಳೆ ಕಚ್ಚಿ ದೊಡ್ಡ ಗಾಯ ಆಗ್ಬಿಟ್ಟಿದೆ. ಅದೇ ಇವತ್ತು ದೋಸೆಗೆ, ನಿನ್ನೆ ಏನಾಯಿತು, ದೋಸೆ ತುಂಬ ಸೆಕೆ ಇತ್ತಲ್ವ, ದೋಸೆನ 7:45ಗೆನ ರುಬ್ಬಿದ್ದೀನಿ ಹಿಟ್ಟನ್ನು. ಏನೇನು ಉಕ್ಕಲೇನೋ ಅಂದ್ಕೊಂಡಿದ್ದೆ, ಆದರೂ ಯಾಕೋ ನನಗೆ ಮನಸ್ಸು ತಡೀಲಿಲ್ಲ. ಮಲಗಕ್ಕೆ ಹೋಗೋಳು ಬಂದು ಆ ಪಾತ್ರೆ ಇದನ್ನು ತಟ್ಟೆ ತೆಗಿಯೋರು ಯಾರು ಅಂತಿಲ್ಲ, ಒಂದು ಬಾಣಲಿ ಸಿಕ್ತು, ಬಾಣಲಿ ಒಳಗೆ ಇಳಿಸಿ ಇಟ್ಟಿದ್ದೀನಿ. ಪೂರ್ತಿ ಉಕ್ಕಿ ನಿಂತಿದೆ, ಒಳ್ಳೆ ಇದ್ರ ಥರ. ಅದನ್ನು ಈಗ ಕ್ಲೀನ್ ಮಾಡಬೇಕು. ಅದೇ ದೋಸೆ ಹಿಟ್ಟು ಉಕ್ಕಿದ್ರೆ ಅದೊಂದು ರಗ್ಳೆ. ನಾನು ದೊಡ್ಡ ಪಾತ್ರೆಗೆ ಹಾಕಬೇಕಾಗಿತ್ತು, ಆದರೆ ಅದು ಮುಕ್ಕಾಲಿಗೆ ಬಂತು. ಎರಡೇ ಮಿಕ್ಸಿ ಜಾರ್ ಮಾಡಿದ್ದು ನಾನು. ದೋಸೆ ಜಾಸ್ತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಲ್ಲ, ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಒಂದೊಂದ್ಸಲ ತಿನ್ನೋಕೆ ನಮಗೆ ಬೇಜಾರು ಅನಿಸುತ್ತೆ. ಯಾವಾಗಾದರೂ ಅನಿವಾರ್ಯ ಜಾಸ್ತಿ ಉಳಿದಾಗ ಮಾತ್ರ ಇಟ್ಕೊಂತೀನಿ. ಅದು ನೆಕ್ಸ್ಟ್ ಡೇ ಪಡ್ಡು ಮಾಡ್ತೀವಲ್ವ, ಪಡ್ಡು ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ಒಂಥರ ಒರಟು ಒರಟು ಥರ ಅನಿಸುತ್ತೆ. ಅದು ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿ ದೋಸೆ ಚೆನ್ನಾಗಾಗುತ್ತೆ, ಮತ್ತು ಪಡ್ಡು ಚೆನ್ನಾಗಾಗಲ್ಲ. ಈ ಹಿಟ್ಟಲ್ಲೇ ಪಡ್ಡು ಮಾಡಿದ್ರೆ ಚೆನ್ನಾಗಿ, ಪಡ್ಡು ತಿಂದು ತುಂಬ ದಿನ ಆಯಿತು, ಪಡ್ಡೆ ಮಾಡ್ಬೋದಿತ್ತ ಅಂತ. ಚಿನ್ನಿ ಇವಾಗ ಬಂದಿದ್ದು, ಅವಳ ಬರ್ತಡೇ ಟೈಮಲ್ಲೇ ಬಂದಿದ್ದಾಳೆ. ಆದರೆ ನಾವು ಈ ಸಲ ಅವಳ ಬರ್ತಡೇ ಏನೂ ಸೆಲೆಬ್ರೇಟ್ ಮಾಡಲಿಲ್ಲ. ಅಂದರೆ ವಿಶ್ ಅಷ್ಟೇ ಮಾಡಿದ್ವಿ ಬಿಟ್ಟರೆ ಮತ್ತೇನೋ ಮಾಡಿಲ್ಲ. ಯಾಕಂದ್ರೆ ಕೇಳಿದ್ವಿ ಕೇಕ್ ಕಟ್ ಮಾಡ್ಸೋಣವಾ ಅಂತೇಳಿ. ಅವಳು ಹೊರಡೋದಕ್ಕಿಂತ ಮುಂಚೆನೇ ಅವತ್ತೇ ಬಂದಿದ್ದವಳು, ಬರ್ತಡೇ ದಿನವೇ ಬಂದಿದ್ದವಳು, 12ನೇ ತಾರೀಕಿಗೆ. ವಿಡಿಯೋ ಯಾವಾಗ ಬರುತ್ತೋ ನನಗೂ ಗೊತ್ತಿಲ್ಲ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅವತ್ತೇ ಬಂದಿದ್ದವಳು. ಆಮೇಲೆ ಅವಳು ಬೇಡ ಅಂತನೂ ಅಂದ್ಲು. ನಾನು ಯಾವಾಗ ಎಲ್ಲಿದ್ದೆ ಅಂದರೆ ನಮ್ಮ ಚಿಕ್ಕಮ್ಮನ ಮನೇಲಿದ್ದೆ, ಆನ್ಮಟ್ಟಿ ಚಿಕ್ಕಮ್ಮನ ಮನೇಲಿ ಜಾತ್ರೆಗೆ ಅಲ್ಲಿಗೆ ಹೋಗಿದ್ದೆ. ಆಮೇಲೆ ಅವರೇ ಅಪ್ಪ ಮಕ್ಕಳು ಇಬ್ಬರು ಬಂದರು, ಬಂದು ನನ್ನ ಕರೆಯೋಕ್ಕೆ ಬಂದಿದ್ದರು. ಆದರೆ ನಾನು ಆ ವಿಡಿಯೋದಲ್ಲಿ ಏನೂ ಮೆನ್ಷನ್ ಮಾಡಿಲ್ಲ, ಯಾಕಂದರೆ ಆ ವಿಡಿಯೋನ ಸ್ವಲ್ಪ ಬೇಗ ಅರ್ಲಿಯಾಗಿ ಹಾಕೋಣ ಅಂತ ಹೇಳಿ, ಅದು ಕಂಟಿನ್ಯೂಟಿ ಇರಲಿ ಅಂತ ಹೇಳಿ, ಅದು ಆಲ್ರೆಡಿ ವಿಡಿಯೋ ಪೋಸ್ಟ್ ಆಗಿರುತ್ತೆ, ಹಾಗಾಗಿ ಇದನ್ನು ಇವತ್ತು ಹೇಳ್ತಾ ಇದ್ದೀನಿ. ನನಗೇನೋ ಸುಳ್ಳು ಹೇಳಬೇಕು ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ಅವತ್ತು ಅಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ಚಿಕ್ಕಮ್ಮನ ಮಗನ ಕಳಿಸಿದ್ರು ಕೇಕ್ ಕಟ್ ಮಾಡ್ಸೋದೆ, ಕೇಕ್ ತರೋದಕ್ಕೆ ಅಂತ. ಅವತ್ತು ಅಲ್ಲಿ ಜಾತ್ರೆ ಇರೋದ್ರಿಂದ ಯಾವುದೇ ಬೇಕ್ರಿಗಳು ಓಪನ್ ಇರಲಿಲ್ಲ ಅಂತೆ. ಹಾಗಾಗಿ ಪಾಪ ಅವ್ನು ಹಾಗೆ ಬಂದ. ನಾವು ಇಲ್ಲಿ ಕೇಳಿದ್ವಿ ಒಳಗೆ ಬೇಡ ಅಂದಿದ್ಲು. ನಾವೇನು ಅನ್ಕೊಂಡ್ವಿ, ಶ್ರೇಯು ಬರ್ತಾನಲ್ವ ಅವಾಗ ಮಾಡೋಣ ಕೇಕ್ ಕಟ್ಟಿಂಗು. ಮತ್ತು ಕೇಕ್ ತಂದ್ರೂ ಈಗ ಅವಳೊಬ್ಳೆ ತಿನ್ನಬೇಕು, ಹಾಗಾಗಿ ನಾವೇನು ಜಾಸ್ತಿ ತರೋದಿಲ್ಲ, ಯಾವ ಅರ್ಧ ಕೆಜಿದೇ ಅನಿಸುತ್ತೆ ಯಾವ ವರ್ಷ ನಾವು ತರೋದು. ಅದನ್ನೇ ಯಾರು ತಿನ್ನೋದಿರಲ್ಲ. ನಾವು ಮತ್ತೆ ಕೇಳ್ತೀರ ಕೆಲವೊಬ್ರು, ಕೇಕ್ ತಿಂತಿರಲ್ಲ ಎಗ್ ಹಾಕಿರ್ತಾರೆ ಅಂತ. ನಾವು ಎಗ್ಲೆಸ್ ಕೇಕ್ನೇ ಹೇಳಿ ಮಾಡ್ತಿರ್ತೀವಿ. ಒಂದೊಂದ್ಸಲ ಇಂಡೈರೆಕ್ಟಾಗಿ ತಿಂದಿರ್ತೀವಿ, ಡೈರೆಕ್ಟಾಗಿ ಎಗ್ಗಂತೂ ತಿನ್ನೋಕ್ಕಾಗಲ್ಲ. ಇಂಡೈರೆಕ್ಟಲ್ಲಿ ತಿಂದಿರ್ತೀವಿ, ಏನು ಮಾಡೋಕ್ಕೂ ಆಗಲ್ಲ ಒಂದೊಂದ್ಸಲ. ಆದರೆ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ವಲ್ಲ. ತುಂಬ ಜನ ಹಂಗೆ ಕೂಡ ಕ್ವಶನ್ ಕೇಳ್ತೀರ, ಅದಕ್ಕಾಗಿ ಬನ್ನಿ ಇವತ್ತಿನ ವ್ಲಾಗ್ನ ಶುರು.
ಮತ್ತು ಯಾರಾದರೂ ಕಮೆಂಟಲ್ಲಿ ಕೇಳ್ತೀರಾ, ಮಗನ ಬರ್ತಡೇ ಆದರೂ ಅಷ್ಟು ಜೋರಾಗಿ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿದ್ರಿ, ಮಗಳದ್ದಾದರೆ ಮಾಡಲಿಲ್ಲ ಅಂತ. ನಾವು ಚಿನ್ನಿನ ಕೇಳಿದ್ವಿ, ಅಂದರೆ ಕೇಕ್ ಕಟ್ ಮಾಡೋಣವಾ ಅಂತ ಹೇಳಿ. ಅವಳು ಬರೋದಕ್ಕಿಂತ ಮುಂಚೆನೇ ಕೇಳಿದ್ವಿ. ನಾವೇ ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡಿ ಏನಾದರೂ ಮಾಡ್ಬೋದಾಗಿತ್ತು. ಆದರೆ ನಾವು ಈ ಸಲ ಸ್ವಲ್ಪ ಮಾಡೋ ಇದರಲ್ಲೂ ಇರಲಿಲ್ಲ. ಹಾಗಾಗಿ ಈ ಸಲ ಅವಳ ಬರ್ತಡೇ ಏನೋ ನಾವು ಮನೇಲಿ ಅಂತ ಸೆಲೆಬ್ರೇಟ್ ಮಾಡಲಿಲ್ಲ. ಆದರೆ ಅವಳ ಫ್ರೆಂಡ್ಸು ಕೇಕ್ ತಂದು ಬರ್ತಡೇನ ಹಾಸ್ಟೆಲಲ್ಲಿ ಅದೆಲ್ಲ ಆದ ನಂತರ ಸೆಲೆಬ್ರೇಟ್ ಕೂಡ ಮಾಡಿದ್ರಂತೆ. ಆಮೇಲೆ ಅದರದ್ದೊಂದು ಕೇಕಿಂದ ಒಂದು ಫೋಟೋ ಕೂಡ ಹಾಕಿದ್ಲು. ನಾವೇನು ಈ ಸಲ ಏನೂ ಮಾಡಲಿಲ್ಲ. ಈ ಸಲ ನಾವು ಬೇರೆ ಏನೋ ಕೆಲಸದ ಮೇಲೆ ಬಿದ್ದಿದ್ವಿ, ಹಾಗಾಗಿ ನಾವು ಕೂಡ ಏನೂ ಮಾಡಲಿಲ್ಲ. ಮತ್ತು ಅವಳು ಬೇಡ ಅಂದ್ಲಲ್ವ, ಹಾಗಾಗಿ ನಾವೇನು ಮಾಡಲಿಲ್ಲ ಅಷ್ಟೇ. ಮತ್ತು ಇವತ್ತೇ ಇದರಲ್ಲೇ ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾರಿಗೂ ಮತ್ತೆ ಪಾಪ ಸುಮ್ಮನೆ ತೊಂದರೆ ಆಗೋದು ಬೇಡ ನೆಗೆಟಿವ್ ಕಮೆಂಟ್ ಬರೆಯೋದಕ್ಕೆ ಅಂತೇಳಿ. ಆ ಮಕ್ಕಳು ಈ ಮಕ್ಕಳು ಅಂತ ಏನಲ್ಲ, ಆ ಒಂದೊಂದು ವಯಸ್ಸಲ್ಲಿ ಮಕ್ಕಳಿಗೆ ಆ ಬರ್ತಡೇ ಅಂತ ಎಲ್ಲ ಅಂದರೆ ಒಂದು ಖುಷಿ ಇರುತ್ತೆ. ಈಗ ದೊಡ್ಡೋಕೆ ಆಗ್ತಾರಲ್ಲ, ಅವಾಗ ಅವರಿಗೆ ಅದು ಇಂಟ್ರೆಸ್ಟ್ ಹೋಗುತ್ತೋ ಏನೋ ಗೊತ್ತಿಲ್ಲ. ಆದರೆ ಕೆಲವೊಬ್ಬರೆಲ್ಲ ಮಾಡ್ಕೊತಾರೆ. ನಾವು ಕೂಡ ಕೇಕ್ ಅಷ್ಟೇ ತಂದು ಮನೇಲಿ ನಾವೇ ಕಟ್ ಮಾಡ್ತಿದ್ವಿ. ಶ್ರೇಯು ಎಲ್ಲ ಇದ್ದಿದ್ರೆ ಮಾಡ್ತಿದ್ವಿ ಅನ್ನೋದು, ಅವರಿಬ್ಬರು ಇರ್ತಿದ್ರು ತಿಂತಾಯಿದ್ರು ಅಂತ ಹೇಳಿ. ಈಗ ಯಾರೂ ಇಲ್ಲಲ್ಲ, ಮತ್ತೇನಕ್ಕೆ ಮಾಡೋದು ಅಂತ ಸುಮ್ಮನಾದ್ವಿ ಅಷ್ಟೇ. ನೋಡೋಣ ನೆಕ್ಸ್ಟ್ ಇಯರು. ಅದೇ ನಾನು ಏನಂದೆ ಶ್ರೇಯುಗೆ ಅಂದರೆ, ಶ್ರೇಯು ಫೋನ್ ಮಾಡಿದ್ದ ಪಾಪ, ನೆನ್ಪಿಟ್ಕೊಂಡು ಅಕ್ಕಂಗೆ ವಿಶ್ ಕೂಡ ಮಾಡ್ದ. ನಾನು ನಮ್ಮ ಮನೆಯವರು ಅದೇ ಪ್ಲ್ಯಾನ್ ಮಾಡಿದ್ವಿ, ಶ್ರೇಯು ಎಲ್ಲಾದರೂ ಬಂದ ಮೇಲೆ ಚಿನ್ನಿನೂ ಬಂದರೆ ಆವಾಗ ಅವಳು ಬರ್ತಡೇನ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಶ್ರೇಯು ನೆನ್ಪು ಮಾಡಿ ಮಾಡಿದ್ದು ನೋಡಿ ನನಗೂ ಖುಷಿ ಅನ್ನಿಸ್ತು. ಅದಕ್ಕೆ ಅನ್ನೋದು ಅಣ್ಣ ತಂಗಿ ಅಕ್ಕ ತಮ್ಮ ಯಾರಾದರೂ ಇರಬೇಕು ಅಂತ. ಯಾವಾಗಲೂ ನಮ್ಮವ್ರು ಮಾತ್ರ ನಮಗೆ ಆಗ್ತಾರೆ ಅಷ್ಟೇ. ಶ್ರೇಯು ಬರ್ತಡೇಲೂ ಶ್ರೇಯು ಒಂದು ಮಾತು ಕೇಳ್ದಾದರೆ ನಾನು ಅದನ್ನು ಹೇಳೋದಿಲ್ಲ. ಆವಾಗ ನಂಗೆ ಒಂಥರ ಬೇಜಾರಂತ ಅನ್ನಿಸ್ತು. ನಮ್ಮ ವ್ಲಾಗಲ್ಲಿ ಕೂಡ ಅದನ್ನು ಹೇಳಿದೆ. ಆಮೇಲೆ ನಮ್ಮನೆಯವ್ರು ಅದನ್ನು ಹಾಕಬೇಡ ಅಂತ ಹೇಳಿದ್ರು, ಹಾಗಾಗಿ ನಾನು ಅದನ್ನು ಹಾಕಲಿಲ್ಲ ಅಷ್ಟೇ. ಏನು ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ನಾ ಹೇಳ್ಕೊಬೋದು, ಕೆಲವೊಂದನ್ನು ಹೇಳೋದಕ್ಕೆ ಕೂಡ ಆಗೋದಿಲ್ಲ ಅಷ್ಟೇ. ಬನ್ನಿ, ದೋಸೆ ನೋಡಿ ಇಷ್ಟೆಲ್ಲ ಉಕ್ಕಿ ಎಲ್ಲ ಆಗಿತ್ತು. ಆರಾಮಾಗಿ ಟೀ ಕುಡಿದ್ಬಿಟ್ಟು ಆಮೇಲೆ ಇದನ್ನು ಕ್ಲೀನ್ ಮಾಡೋಣ ಅಂತ ಹೇಳಿ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ದೋಸೆ ರೆಸಿಪಿ ಕೇಳಿದ್ರಲ್ವ, ಅದಕ್ಕೆ ನಾನು ರೆಸಿಪಿನ ಹಾಗೆ ಬಾಯಲ್ಲಿ ಹೇಳಿದ್ದೆಲ್ಲ, ಪಾಪ ಅವ್ರು thank you ಅಂತ ಹೇಳಿದರು. ನಾನು ಹೇಳಿದ ಅರ್ಥ ಆಯಿತೋ ಇಲ್ವೋ ನನಗೂ ಗೊತ್ತಿಲ್ಲ. ಹಾಗೆಯೇ ಸಿಂಬನಿಗೆ ಅನ್ನ ಇರಲಿಲ್ಲ, ಈಗ ಸಿಂಬನಿಗೆ ಅನ್ನ ಕೂಡ ಇಡ್ತಾ ಇದ್ದೀನಿ.
ಸ್ನಾನ ಮಾಡಿಸಿ ನೋಡಿ ಕಾಲು ಶೂ ಹಾಕೆ ಚಿನ್ನಿ ಅವನಿಗೊಂದು. ಹಾಂ, ಡ್ಯಾಡಿ ನಿಂಗೆ ಏನಾದ್ರು ಬುದ್ಧಿ ಇದೆಯಾ ಅಂತ ಬೈತಾ ಇದ್ರಾ? ಗೇಟ್ ಒಂದು ತೆಗಿರಿ, ಬುದ್ಧಿ ತೋರಿಸ್ತಾನ ಒಂದು ಅಂದೆ ನಾನು.
ಸಾಕ್ಸು ಶೂ.
ಹಾಂ.
ಯಾವ ಬ್ರ್ಯಾಂಡ?
ಜೋರಾಗಿ ಅಲ್ಲಿ ಹಾಕಬಾರ್ದು, ಇದ್ರ ಹತ್ರ ಹಾಕಬೇಕು. ಹ್ಞೂ, ಅಲ್ಲಿ. ಹಾಂ ಹಾಂ, ಹಾಗೆ ಅಲ್ಲಿ ಲೂಸ್ ಇರುತ್ತೆ. ಹಾಂ, ಜುಟ್ಟದ ಹತ್ರ.
ಲಕ್ಷ್ಮೀ ಮ್ಯಾಮ್ ಅಂತಿದ್ದಾಳ. ಕುಡಿಯಲ್ಲ ಓಕೆ. ಕೆಲಸ ಫ್ಯಾಮಿಲಿ ಯಾರಾದ್ರು ಬರ್ತಾರೆ ಮಾಡ್ತಾರೆ. ಅವಳು ಮೇಲೆ ತೆಗಿತೀನಿ, ಅವಳು ಲಾಸ್ಟ್ 2 ದಿನ ಓದ್ಬಿಡ್ತೆ.
ಟೊಮೆಟೊ ಬೀಜ ಹಾಕ್ತೀನಲ್ವ, ನೋಡಿ ಎಷ್ಟು ಚೆನ್ನಾಗಿ ಎದ್ದಿರುತ್ತೆ ಅಂತ. ಆ ಥರ ಕಟ್ ಮಾಡೋದೇನು ಹಾಕೋ ಅವಶ್ಯಕತೆ ಏನು ಇರೋದಿಲ್ಲ, ಎಲ್ಲದರಲ್ಲೂ ಈ ಥರ ಏಳುತ್ತೆ. ನನಗೆ ಆ ಥರ ಹಾಕೋದ್ಕಿಂತನೂ ಈ ಥರ ಹಾಕಿದಾಗೇ ಸ್ವಲ್ಪ ಜಾಸ್ತಿ ಜಾಸ್ತಿ ಏಳುತ್ತೆ. ಹಾಗೆಯೇ ನನಗೆ ಕಮೆಂಟಲ್ಲಿ ಒಬ್ಬರು ಹಾಕಿದ್ರು, ಟೀ ಕುಡಿತೀರಲ್ವ ಅದರ ಪುಡಿ ಕೂಡ ಗಿಡಗಳಿಗೆ ಹಾಕಿ ಮನಿ ಪ್ಲ್ಯಾಂಟಿಗೆಲ್ಲ ಹಾಕಿ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ನಾನೀಗ ಹಾಕಿದ್ದೇನಲ್ವ, ಇದೆಲ್ಲದೂ ಏನು ದೊಡ್ಡ ದೊಡ್ಡ ಗಿಡಗಳಾಗೋದಿಲ್ಲ, ಕೆಲವೊಂದೆಲ್ಲ ಇದರಲ್ಲಿ ಸತ್ತೋಗ್ಬಿಡುತ್ತೆ, ಕೆಲವೊಂದು ಮಾತ್ರ ಚೆನ್ನಾಗಿರುತ್ತೆ. ನಾವು ಸಿಲಿಂಡ್ರ್ ಇಡೋದಕ್ಕೆ ಅಂತ ಸ್ಟ್ಯಾಂಡ್ ಮಾಡ್ತಿದ್ವಲ್ಲ, ಅದನ್ನು ಗೋಡೆಗೂ ಕೂಡ ಫಿಕ್ಸ್ ಮಾಡ್ಬೋದಂತೆ. ಆದರೆ ನಮ್ಮ ಮನೆಯವರು ಈ ಥರ ನೆಲದೊಳಗೆ ಹುಗ್ಸಿ ಮಾಡೋಣ, ಅದು ಸೇಫ್ ಅಂತ ಹೇಳಿ ಮಾಡಿಸಿದ್ದಾರೆ. ಅದಕ್ಕೆ ಸಿಮೆಂಟೆಲ್ಲ ತುಂಬಿದ್ರಲ್ವ, ಅದಕ್ಕೆ ಕ್ಯೂರಿಂಗ್ ಕೂಡ ಮಾಡೋದಿತ್ತು, ಅದನ್ನು ಕೂಡ ಮಾಡ್ತಾಯಿದ್ರು. ಬಂದವರು ಒಂದು ಸ್ವಲ್ಪ ಹೊರಗಡೆ ಎಲ್ಲ ತೊಳೆದ್ರು.
ಇದು ಮೊಸರು ಒಂಚೂರು ಹಾಲು ಹಾಕ.
ಹಾಗೆ ಬೆಂಡೆಕಾಯಿನ ಹುರಿದಿದ್ದೀನಿ. ಕರಿಬೇವನ್ನ ತಂದಿದ್ದಾರೆ ನೋಡಿ ನಮ್ಮ ಮನೆಯವ್ರು, ನಮ್ಮ ತೋಟದ್ದೇ ಅಂತೆ. ಬೆಂಡೆಕಾಯಿ ಬಜ್ಜಿ, ಹಾಗೆ ಪಲ್ಯ, ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ಆದರೆ ಆಲೂಗಡ್ಡೆ ಪಲ್ಯ ಹಾಗೇ ಉಳೀತು, ಯಾಕಂದರೆ ಬೆಂಡೆಕಾಯಿ ಬಜ್ಜಿ ದೋಸೆ ತುಂಬ ಚೆನ್ನಾಗಾಗುತ್ತೆ. Good morning. ಇದು ನೆಕ್ಸ್ಟ್ ಡೇ. ಇವತ್ತು ಚಿನ್ನಿ ವಾಪಸ್ಸು ಹೋಗ್ತಾ ಇದ್ದಾಳೆ. 2 ದಿನದ ವೀಡಿಯೋನ ಇದರ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀನಿ.
Hello, good morning. ನಿನ್ನೆ ವೀಡಿಯೋನ ನಾನು ಮುಂದುವರಿಸಲೇ ಇಲ್ಲ, ಯಾಕಂದರೆ ಮೊಬೈಲ್ ಬಂತಲ್ವ, ಅದ್ರಾಗೆ ಎಲ್ಲ ಹಾಕ್ಕೊಬೇಕಲ್ವ. ಈಗ ನಮ್ಮದು ಬರೀ ಸಿಮ್ ಹಾಕಿದ್ರೆ ಒಂದು ಆಗೋದಿಲ್ಲ. ಈಗ ಅದು ಮೇಲ್ ID ಅದು ಇದು ಎಲ್ಲ ಇರುತ್ತಲ್ವ, ನಮ್ಮದು ಯೂಟ್ಯೂಬ್ ಬೇರೆ ಇರೋದಕ್ಕೆ ತುಂಬ ಕೇರ್ಫುಲ್ಲಾಗಿ ಅದನ್ನು ಚೇಂಜ್ ಮಾಡಬೇಕಾಗುತ್ತೆ. ಹಾಗಾಗಿ ನಿನ್ನೆ ಚಿನ್ನಿ ನಾನು ಕುತ್ಕೊಂಡು ಮಧ್ಯಾಹ್ನ ಶುರು ಮಾಡಿದವ್ರು ಎಷ್ಟು ಗಂಟೆಗೆ, 12 ಗಂಟೆಗೇನೋ ಶುರು ಮಾಡಿದವರು. ನಮಗೇನಂದರೂ ಅದು ಹಾಕೋಕ್ಕೆ ಬರ್ತಾಯಿಲ್ಲ. ನಾನು ಹಾಗಾಗಿ ಏನಾದರೂ ಹೊಸ ಮೊಬೈಲ್ ತೊಗೋಬೇಕಿದ್ರೆ ಹೆದರೋದು ಯಾಕಪ್ಪ ಅಂದರೆ ಇದೇ ಕಾರಣಕ್ಕೆ. ನನಗೆ ಇನ್ಸ್ಟಾಗ್ರಾಮ್ ಅದೇನಾಗುತ್ತೆ ಗೊತ್ತಾ, ಎಲ್ಲ ಪಾಸ್ವರ್ಡ್ಗಳು ಅದು ಏನೇನೋ ಬದಲಾಯಿಸಿ ಕೊಟ್ಬಿಟ್ಟಿರ್ತೀನಿ ಒಂದೊಂದು ಸಲನೂ ಒಂದೊಂದು ಸಲನೂ. ನಾನು ಎಲ್ಲರೇ ಹೋದ ಸಲ ಒಂದು ಪೇಜಲ್ಲಿ ಬರೆದಿಟ್ಕೊಂಡಿದ್ದೆ, ಅದನ್ನೇ ತೆಗೆದು ಅದನ್ನೇ ಕೊಡ್ತಾಯಿದ್ವಿ. ನಾನು ತುಂಬ ಕಾಂಪ್ಲಿಕೇಟೆಡಾಗಿ ಏನು ಕೊಟ್ಕೊಳ್ಳೋದಿಲ್ಲ, ನನಗೆ ಈಸಿ ಆಗೋ ಥರ ಕೊಟ್ಕೊತೀನಿ. ಆಮೇಲೆ ಮತ್ತೆ ಅದೆಲ್ಲದನ್ನು ಚೇಂಜ್ ಮಾಡಿ, ಅಂದರೆ ಮರ್ತೋಗಿತ್ತಲ್ವ ನೋಡೋಣ ಅಂತ ಅದಿರ್ಬೋದು ಇದಿರ್ಬೋದು ಅಂತ ಎಲ್ಲ ಹಾಕಿ ಚೇಂಜ್ ಮಾಡಲಿಲ್ಲ. ಅದೇ ಸಿಕ್ತು ನಮಗೆ ಪಾಸ್ವರ್ಡು, ಹಾಕಿದ್ವಿ. ಆಮೇಲೆ ಇನ್ಸ್ಟಾಗ್ರಾಮ್ಗೊಂದು ಯಾವ್ದು ಪಾಸ್ವರ್ಡ್ ಕೊಟ್ಟಿದ್ದೀನಿ ಅನ್ನೋದೇ ನೆನಪಾಗ್ತಿಲ್ಲ. ಇನ್ಸ್ಟಾಗ್ರಾಮ್ ಒಂದು ಓಪನ್ನೇ ಆಗ್ತಿಲ್ಲ. ಅದಕ್ಕೆ ಚಿನ್ನಿ ಹೇಳ್ತಾ ಇದ್ದಾಳೆ, ನೀವು ಬೇರೆದೊಂದು ಇನ್ಸ್ಟಾಗ್ರಾಮ್, ಹೋದ ಸಲ ಮೊಬೈಲ್ ತಗೊಂಡಾಗೂ ನಂದು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಕಳ್ಕೊಂಡೆ, ಈ ಸಲನೂ ಸುಮಾರು ಜನ ಆಗಿದ್ದಾರೆ, ಅದನ್ನೂ ಕಳ್ಕೊಂಡ್ರೆ ಅಂತ ನನಗೆ ಬೇಜಾರಾಗ್ತಾಯಿದೆ. ಅದೇ ಅದನ್ನೇನು ನಾನೇನು ಮಾಡಿಲ್ಲ, ಅದೇ ಎಲ್ಲ ಥರನೂ ಹಾಕಿ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ.
ಮತ್ತು ಮೊಬೈಲು ಇದು ಸ್ಕ್ರೀನ್ ಬೇರೆ ಹಾಕ್ಸಿದಾರ, ಅದು ಒಂದು 15 ದಿನ ಆದಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಏನು ಅಂತ. ಚಿನ್ನಿ ಅಂತ ನಂಗೆ ಅದೊಂದು ಹೆದರಿಕೆ ಶುರುವಾಯಿತು, ಏನೋ ಆಗದೆ ಇದ್ದರೆ ಸಾಕಪ್ಪ ಅಂತ. ನಮ್ಮ ಮನೆಯವ್ರು ಹೇಳಿದ್ದಾರೆ, ಇನ್ನು ಮಾತ್ರ ಮೊಬೈಲ್ ಕೆಡ್ಕೊಂಬೇಡ ನೋಡಿ ಎಷ್ಟು ಕಷ್ಟ ಆಗುತ್ತೆ ಅಂತ. ಹಾಗಾಗಿ ನಿನ್ನೆ ನಾನು ಆಮೇಲೆ ವ್ಲಾಗ್ನ ಮಾಡಲೇ ಇಲ್ಲ. ಪಲಾವ್ ಮಾಡಿದ್ವಿ ಒಂಚೂರು, ಮೊಸರಿತ್ತು, ಅದನ್ನೇ ಹಾಕ್ಕೊಂಡ್ವಿ, ಅದನ್ನೇ ತಿಂದ್ವಿ. ಬರೀ ಅದೇ ಕೆಲಸ ಆಗಿದೆ. ಅದೇ ಎಲ್ಲ ಸರಿಯಾಗಿ ಅದೆಲ್ಲದೂ ಆಯಿತು. ಆ ಕೀಬೋರ್ಡ್ ಒಳಗಡೆ ಮೈಕ್ ಥರ ಬರುತ್ತೆ, ಅದು ಏನಂದರೂ ಇದಾಗ್ತಿಲ್ಲ. ಚಿನ್ನಿ ಏನಂತಾಳೆ, ಈಗ ಎಲ್ಲ ಅಪ್ಡೇಟ್ ಆಗಿರುತ್ತೆ ಅಲ್ವಾ ಹೊಸ ಹೊಸದು, ಹಾಗಾಗಿ ಅದು ಹಂಗಾಗಿದೆ ಅಂತ. ಅದಕ್ಕೊಂದು 50 ವೀಡಿಯೋ ನೋಡಿದ್ಲು ಚಿನ್ನಿ. ಆಮೇಲೆ ನಾನು ಎಂತೆಂಥದೋ ಎಂತೆಂಥದೋ ಮಾಡಿದೆ, ಸರಿ ಆಯಿತು ಕೊನೆಗೆ ಅದು ಬಂತು. ಅಪ್ಪ ನನ್ನ ಮಾಡೋ ಟೆನ್ಷನ್ನೇ ಚಿನ್ನಿ ಬೈತಾ ಇದ್ಲು, ನಿಂಗೆ ಏನಾಗಿದೆ ಅಂತ ಹೇಳಿ. ನನಗದು ಎಲ್ಲದೂ ಸರಿ ಇರಬೇಕಲ್ವ. ಹಾಗೆ ಚಿನ್ನಿಗೆ ಇವತ್ತು ನಾನು ಇಡ್ಲಿ ಮಾಡ್ಕೊಡ್ತಿದ್ದೆ ಅಲ್ಲ, ಅವಳು ಹೋಗ್ಬೇಕಿದ್ರೆ. ಇವತ್ತು ನಿನ್ನೆ ಆ ಟೆನ್ಷನ್ನಿಗೆ ಇಡ್ಲಿ ನೆನ್ಸೋದೇ ಮರ್ತುಬಿಟ್ಟಿದ್ದೀನಿ. ಚಪಾತಿ ಹಿಟ್ಟು ರಾತ್ರಿ ಹೆಚ್ಚಿದ್ದೀನಿ, ಚಿನ್ನಿ ರಾತ್ರಿ ಕೈ ಕೊಯ್ಕೊಂಡಿದ್ದಾಳೆ. ತರಕಾರಿ ಎಲ್ಲ ಹೆಚ್ಚಿ ಕೊಡ್ತಾ ಇದ್ಲು. ಅದೇ ರಾತ್ರಿ ಏನು ತಿಂಡಿ ದೋಸೆ ಹಿಟ್ಟಿತ್ತಲ್ವ, ಅದೇ ನಂಗೆ ದೋಸೆನೂ ತಿನ್ನಕ್ಕೆ ಬೇಡ ಥರ ಅನ್ನಿಸ್ತು. ನಾವು ರಾತ್ರಿ ಊಟ ಮಾಡಿದಾಗ 9:30 ಅಲ್ಲಿ ತನಕನೂ ನನ್ನ ಕೆಲಸನೇ ಕೆಲಸನೇ ಮಾಡ್ಕೊತಾನೆ ಇದ್ದೀನಿ. ನನಗೆ ಏನಾದರೂ ಒಂದು ಆಯಿತು ಅಂದರೆ ನಾನು ಪೂರ್ತಿ ಅದ್ರ ಮೇಲೆ ಊಟ ತಿಂಡಿ ಎಲ್ಲ ಬಿಟ್ಟು ನಂಗೆ ಅದು ಆಗೋ ತನಕ. ನನಗೆ ಈಗ ಇನ್ಸ್ಟಾಗ್ರಾಮ್ದು ಒಂದು ಹಾಗೆ ಹುಚ್ಚಿಡ್ದಂಗೆ ಆಗಿದೆ, ಅದು ಸರಿ ಮಾಡಬೇಕು. ಎಂಥದೋ ಹೇಳೋಣ ಅಂತ ಇದ್ದೆ. ಹಾಂ, ಇಡ್ಲಿಗೆ ನೆನೆಸ್ಲೇ ಇಲ್ಲ, ಮಾರ್ತೇ ಹೋಯ್ತು. ಆಮೇಲೆ ಅದೇ ಬರೀ ಚಪಾತಿ ಒಂದು ಮಾಡಿಕೊಡು ಇವ್ರು ಅಂದರು, ಇಡ್ಲಿ ಕೊಡಿಸ್ತೀನಿ ಅಲ್ಲಿ ಅಂತ ಹೇಳಿದ್ರೆ. ಹಂಗಾಗಿ ಮತ್ತು ನಾನು ತಲೆಬಿಸಿ ಮಾಡಲಿಲ್ಲ. ನಾನು ಇವತ್ತು ತಿಂಡಿಗೂ ಏನೂ ಮಾಡ್ಕೊಂಡಿಲ್ಲ. ನಂಗೊಂಥರ ಅದೇ ಅದೇ ಗುಂಗಲೇ ಇದೀನಿ ಒಂಥರ ಅನ್ನಿಸ್ತಾ ಇದೆ. ಅದು ಯಾವಾಗಾದರೂ ಸರಿಯಾಗುತ್ತಪ್ಪ, ನಾನು ಯಾವಾಗಾದರೂ ಸರಿ ಆಗ್ತೀನೋ ಅನ್ನೋ ಥರನೇ ಅನಿಸಿದೆ. ತುಂಬ ಸೆಕೆ ಇದೆ ನಿನ್ನೆ. ಆಮೇಲೆ ಸಂಜೆ ಸ್ನಾನ ಮಾಡಿದೆ, ಆಮೇಲೆ ನಾನು ತಡ್ಕೊಳಕ್ಕಾಗದೆ ಆ ಸೆಕೆನ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಚಿನ್ನಿ ಇವತ್ತು, ಚಿನ್ನಿ ಹೇಳಲೇ ಇಲ್ಲ ಅನಿಸುತ್ತೆ, ಚಿನ್ನಿ ಇವತ್ತು ಊರಿಗೆ ಹೋಗ್ತಾ ಇದ್ದಾಳೆ, ಅಥವಾ ಮೈಸೂರಿಗೆ ಹೋಗ್ತಾ ಇದ್ದಾಳೆ. ಹಾಗಾಗಿ ಅವಳಿಗೆ ಅದೇ ನಾವು ಅಂತ ಇದ್ವಿ, ಅವಳಿಗೆ ಎಕ್ಸಾಮ್ ಇದೆ, ಸೋಮವಾರ ಎಕ್ಸಾಮ್ ಇದೆ, ಇವತ್ತು ವಾರ ಶನಿವಾರ, ನಾವು ನಾಳೆ ಹೋಗು ನಾಳೆ ಹೋಗು ಅಂತ. ಅವಳು ಬಂದಂಗೂ ಆಗಿಲ್ಲ, ಇದ್ದಿದ್ದೇ 2 ದಿನ ಮಧ್ಯ, ಹಾಗಾಗಿ ಬಂದಂಗೂ ಆಗಿಲ್ಲ ಅಂತ ಹೇಳಿ, ಇಲ್ಲ ಇಲ್ಲ ನಾನು ಓದ್ಕೋಬೇಕು, ಇಲ್ಲಿದ್ದರೆ ಓದೋಕ್ಕಾಗೋದಿಲ್ಲ ಅವಳಿಗೆ. ಮತ್ತು ಅವಳದು ಲ್ಯಾಪ್ಟಾಪ್ ಹಾಳಾಗಿದೆ, ಅದೇನೋ ಒಂದು ಲಾಕ್ ಆಗಿತ್ತಲ್ವ, ಅದು ಅಷ್ಟೇ. ಅದು ಯಾವ್ಯಾವುದೋ ಏನದು, ಅವಳು Gmail ID create ಅವಳು ಮಾಡಿಲ್ಲ, ಅವರು ಕೊಟ್ಟವ್ರು ಮಾಡಿದ್ದು, ಅದು ಕೂಡ ಇನ್ನೂ ಸರಿ ಆಗಿಲ್ಲ. ಅದು ಶಿವಮೊಗ್ಗದಲ್ಲಿದೆ. ಮತ್ತು ಇನ್ನೊಂದು ಸಲ ಬಂದು ಇಸ್ಕೊಂಡು ಹೋಗ್ತೀನಿ, ನನಗೆ ಅಲ್ಲಿ ತನಕ ಕಾಯೋಕ್ಕಾಗಲ್ಲ, ಅಲ್ಲಿ ಯಾರ್ದಾರು ಬೇರೆಯವ್ರದ್ದು ಇಸ್ಕೊಂಡು ಮ್ಯಾನೇಜ್ ಮಾಡ್ತೀನಿ ಅಂತ ಅದು ಹೋದ್ಲು. ಇವತ್ತು ಕೊಡ್ಬಹುದೇನೋ ಗೊತ್ತಿಲ್ಲ ಅವರು, ಅದೇ ಇವತ್ತು ಇಸ್ಕೊಂಡು ನಾಳೆ ಹೋಗು ಅಂದರು ಡ್ಯಾಡಿ, ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಈ ಥರ ಆಯಿತು ನನಗೆ. ಅದು ಆಮೇಲೆ ಏನಾಯಿತು ಗೊತ್ತಾ, ನಿನ್ನೆ ಲ್ಯಾಪ್ಟಾಪ್ದು ನಮ್ಮ ಸಿಂಬಾ ಚಾರ್ಜರ್ ಇದನ್ನು ಕಚ್ಚಿ ಕಚ್ಚಿ ಸಣ್ಣ ಇಡ್ತಾ ಹಾಳು ಮಾಡಿದ್ದ. ಅದು ಲ್ಯಾಪ್ಟಾಪಲ್ಲಿ ಒಂದು ಹನಿ ಚಾರ್ಜ್ ಇಲ್ಲ, ಅದು ಕೂಡ ಚಾರ್ಜರ್ ಸರಿ ಇಲ್ಲ. ನಾನು ಅಂದ್ಕೊಂಡೆ ಇವಾಗ ಏನೋ ನಮ್ಮದು ಗ್ರಾಚಾರನೇ ಸರಿ ಇಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮನೆಯವ್ರು ತಗೊಂಡು ಹೋಗಿ ಅದನ್ನು ಸರಿ ಮಾಡಿಸ್ಕೊಂಡು ಬಂದರು. ಒಂದಾಗ್ತಿದ್ದಂಗೆ ಒಂದು ಏನೋ ಒಂದು ಯಪ್ಪ, ಅದು ಹಾಗೆ ಬಂದರೆ ಒಂಥರ ಸರಣಿ ಇದರಲ್ಲಿ ಬಂದಂಗೆ ಆಗುತ್ತೆ. ಮನೆ ನೋಡಿ, ಇದು ಕ್ಲೀನ್ ಮಾಡೋದಿಲ್ಲ, ಇದೆಲ್ಲ ತೆಗೆದು ವಾಶಿಗೆ ಹಾಕ್ತೀನಿ ಒಂದು. ಹಾಗಾಗಿ ಇವತ್ತು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ, ಆದರೆ ಹಾಕ್ತೀನಿ, ಇಲ್ಲಾಂದರೆ ಅದಕ್ಕೇ ಇವತ್ತು ಬೇಗ ಎದ್ದಿದ್ದೀನಿ. ಒಂಚೂರು ಇನ್ಸ್ಟಾಗ್ರಾಮ್ದು ಕೆಲಸ ಮಾಡ್ಕೊಳಕ್ಕಾಗತ್ತೆ ಅಂತ. ಅದ್ರ ಮುಟ್ಟಿದ್ರೆ ಹುಚ್ಚಿಡ್ದಂಗೆ ಆಗುತ್ತೆ, ಅದಕ್ಕೆ ಅದ್ರ ಸವಸ ಬೇಡ ಅಂತ ಮುಟ್ಟಕ್ಕೆ ಹೋಗಿಲ್ಲ. ಅದು ಚಿನ್ನಿನೆಲ್ಲ ಕಳಿಸಿ ಅದಾದ ನಂತರ ನಮ್ಮನೆ ತಿಂಡಿನೂ ಮಾಡಬೇಡ ಇವತ್ತು, ನಾನು ದೋಸೆ ಹಿಟ್ಟಿದೆ, ಆ ಪಡ್ಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಮ್ಮನೆಯವ್ರು ಬೇಡ ಇಡ್ಲಿ ತರ್ತೀನಿ ಅಂದ್ರೆ, ನಿಮಗೆ ಬೇಕಾದ್ರೆ ತಂದ್ಕೊಳ್ಳಿ, ನಾನು ಪಡ್ಡು ಮಾಡ್ಕೊತೀನಿ ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ನಾನು ಹಾಗೇ ಏನಾದರೂ ಒಂದು ಕೆಲಸ ನಂಗೆ ಆಗಬೇಕು ಅಂದರೆ ಅದು ನನಗೆ ತಕ್ಷಣ ಆಗಿಬಿಡಬೇಕು. ಹಾಗೆ ನಾನು ಹೋದ ಸಲನೂ ಅದು US ಟ್ಯಾಕ್ಸ್ದು ಫಾರ್ಮ್ ಫಿಲ್ ಮಾಡೋಕ್ಕೋಗಿ ಏನೇನೋ ಮಂಗ ಮಾಡ್ಕೊಂಡಿದ್ದೆ ಅಲ್ಲ, ಅದಕ್ಕೆ ನಾನಿವತ್ತು ತುಂಬ ನೀಟಾಗಿ ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ಅರ್ಜೆಂಟ್ ಮಾಡೋದೇ ಬೇಡ ಅಂತೇಳಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಇನ್ಸ್ಟಾಗ್ರಾಮ್ದಂತೂ ನಾನು ಮುಟ್ಟೋಕ್ಕೆ ಹೋಗಲಿಲ್ಲ, ಇವತ್ತೂ ಮುಟ್ಟಲಿಲ್ಲ. ಒಂದು ವಾರ ಸುಮ್ಮನಾಗ್ಬಿಟ್ಟೆ, ಅದು ಇದ್ದರೆ ಇರಲಿ ಇಲ್ದಿದ್ರೆ ಇಲ್ಲ ಅಂತ ಹೇಳಿ. ಆಮೇಲೆ ತಾನಾಗೇ ಅದು ಏನೇನೋ ಒಂದು 10 ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡಿಕೊಂಡು ಆಮೇಲೆ ಅದು ಕೂಡ ನನಗೆ ಸಿಕ್ತು. ಈ ಹೋದ ಸಲ ನಾನು ಯಾರೋ ಹತ್ರ ಹೋಗಿ ನನ್ನ ಇನ್ಸ್ಟಾಗ್ರಾಮ್ದು ಕಳ್ಕೊಂಬಿಟ್ಟಿದ್ದೆ. ಹಾಗಾಗಿ ಈ ಸಲ ನಾನು ಯಾರ ಹತ್ರನೂ ಹೋಗಲಿಲ್ಲ, ನಾನೇ ನಿಧಾನವಾಗಿ ಮಾಡಿಕೊಂಡೆ. ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ ಎಲ್ಲದಕ್ಕೂ. ನಾನು ಬೇಗ ಪೇಷನ್ಸನ್ನು ಕಳ್ಕೊತೀನಿ, ಆದರೆ ಈ ಸಲ ಮಾತ್ರ ನಾನು ಹಂಗೆ ಕಳ್ಕೊಳ್ಲಿಲ್ಲ, ಆರಾಮಾಗಿ ನಿಧಾನವಾಗಿ ಮಾಡಿಕೊಂಡೆ. ಚಿನ್ನಿಗೆ ನಾನು ಹೋಗ್ತಾ ಆಲೂ ಪರಾಟ ಮಾಡಿಕೊಡ್ತೀನಿ ಅಂತ ಅಂದೆ. ಅವಳು ಆಲೂ ಪರಾಟ ಬೇಡ ಮಮ್ಮಿ, ಇದು ವೆಜ್ ರೋಲೇ ಮಾಡಿಕೊಡು ಅಂತ ಹೇಳಿದ್ಲು. ಇದಕ್ಕೆ ಕಾಟಿ ರೋಲ್ ಅಂತ ಕೂಡ ಹೇಳ್ತಾರೆ. ಆದರೆ ಹೋದ ಸಲ ನಾನು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಆಮೇಲೆ ಹೇಳಿದ್ಲು ಅವಳು, ಎಣ್ಣೆ ಅಷ್ಟು ಹಾಕಬೇಡ ಮಮ್ಮಿ, ಎಣ್ಣೆ ಸ್ವಲ್ಪ ಕಮ್ಮಿ ಹಾಕು ಅಂತ ಹೇಳಿದ್ಲು. ಹಾಗಾಗಿ ನಾನು ಇವತ್ತು ಎಣ್ಣೆನ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಹೋದ ಸಲ ನಾನು ರೆಸಿಪಿನ ಶೇರ್ ಮಾಡಿದ್ದೆ. ಪನ್ನೀರನ್ನು ನಾನು ಹಿಂದಿನ ದಿನ ರಾತ್ರಿಯೇ ಮೊಸರು, ನಿಂಬೆ ಹುಳಿ, ಗರಂ ಮಸಾಲ, ಆಮೇಲೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ನೆನೆಸಿಟ್ಟಿದ್ದೆ. ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿನೇ ನೆನೆಸ್ಬೇಕು, ಪನ್ನೀರು ಹೀರ್ಕೊಳ್ಳಿ ಅಂತೇಳಿ. ಅದಾದ ನಂತರ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿ, ಆ ಪನ್ನೀರನ್ನು ಫ್ರೈ ಮಾಡಿ, ಆಮೇಲೆ ಎಲ್ಲ ಥರದ ವೆಜಿಟೇಬಲ್ಸ್ನ ಹಾಕಿದ್ದೀನಿ. ಕ್ಯಾರೆಟ್, ಆಮೇಲೆ ಇದು ಬೀಟ್ರೋಟ್ ಅಂತೀನಿ, ಸಾರಿ, ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಬೇರೆ ಯಾವುದು ಹಾಕಿಲ್ಲ. ಸೊ ನೋಡಿ, ಎಣ್ಣೆ ಜಾಸ್ತಿ ಹಾಕಬೇಡ ಅಂದಿಲ್ಲಲ್ವ, ನಾನು ಅದರಲ್ಲೂ ಕೂಡ ಒಂಚೂರು ಎಣ್ಣೆನ ತೆಗೆದಿಟ್ಟಿದ್ದೀನಿ, ಮತ್ತು ಜಾಸ್ತಿ ಆಗಿಬಿಡುತ್ತೆ ಅಂತ. ಸ್ವಲ್ಪ ಬಟಾಣಿ ಹಾಕ್ಬೋದು, ಆಮೇಲೆ ಕಾರ್ನ್ ಇರುತ್ತೆ ಗೊತ್ತಾ, ಅದನ್ನು ಹಾಕಿದ್ರೂ ಚೆನ್ನಾಗಾಗುತ್ತೆ. ಆಮೇಲೆ ನೀವು ಚೀಸ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ನಾನು ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕಿದ್ದೀನಿ, ಅಷ್ಟೇ ಸಾಕು, ಮತ್ತೇನು ಬೇಡ. ಆಮೇಲೆ ಚಪಾತಿ ಎಲ್ಲ ಉತ್ತೀವಲ್ವ, ಅಷ್ಟು ದಪ್ಪ ಉದ್ದಬಾರ್ದು, ಸಣ್ಣ ಉಳ್ಳೆನ ತೊಗೊಂಡು ತೆಳ್ಳಗೆ ಉದ್ದಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನು ಅವತ್ತು ಡೆಲ್ಲಿಲಿ ಟ್ರೈನಲ್ಲಿ ಟೇಸ್ಟ್ ಮಾಡಿದ್ದಷ್ಟೇ ಇಷ್ಟು. ಈಗ ಇದು ಎರಡನೇ ಸಲ ನಾನು ಮಾಡ್ತಾ ಇರೋದು, ಆದರೆ ನಾವು ಒಂದು ಸಲನೂ ಅದನ್ನು ಟೇಸ್ಟ್ ಮಾಡಿಲ್ಲ. ಅಂದ್ಕೊತೀನಿ ಒಂದು ಸಲನಾದರೂ ಒಂದು ಇಟ್ಕೊಳ್ಳೋಣ ರೋಲ್ ಅಂತ.
ನನಗೆ ಚಿನ್ನಿಗೆ ಮಾಡೋತ್ತಿಗೆ ಸರಿ ಆಗಿಬಿಡುತ್ತೆ. ಅವಳು ಈ ಸಲ 4 ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ಲು, ಅವಳು ಫ್ರೆಂಡಿಗೂ ಕೊಡೋಕ್ಕಾಗುತ್ತೆ ಅಂತ. ಮತ್ತು ನಾನು ಬೇರೆ ಇನ್ನೊಂದೇನಾದರೂ ತಿಂಡಿ ಮಾಡ್ತಿದ್ದೆ ಅಲ್ಲ, ಇವತ್ತು ಆ ಥರದ್ದೇನೂ ಮಾಡಲಿಲ್ಲಲ್ಲ, ಹಾಗಾಗಿ ಮತ್ತೆ ನಾನು ಕೂಡ ಅದನ್ನು ಇಟ್ಕೊಂಡಲಿಲ್ಲ, ಹಾಗೆ ಹಾಕಿ ಕಳಿಸ್ದೆ. ನಾನು ಅವತ್ತು ಹೋದ ಸಲ ನಾವು ರೋಲ್ ಮಾಡಿದಾಗ ಟೊಮೆಟೊ ಕೆಚಪ್ನ ಕೆಳಗೆ ಹಚ್ಚಬೇಡಿ ಮೇಲೆ ಹಚ್ಚಿ ಅಂತ ನನಗೆ ಕಮೆಂಟ್ ಹಾಕಿದ್ರು. ಹಾಗಾಗಿ ಈ ಸಲ ನಾವು ಅದೇ ಥರ ಮೇಲ್ಗಡೆನೇ ಹಾಕಿ ಆಮೇಲೆ ಮತ್ತೊಂದು ಬಾಕ್ಸಿಗೆ ಕೂಡ ಹಾಕಿ ಕೊಟ್ವಿ. ಯಾಕಂದರೆ ಅದು ಟೊಮೆಟೊ ಕೆಚಪ್ ಹಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತಂತೆ. ನೋಡಿ, ಯಾರು ಮಕ್ಕಳು ಈ ಥರ ನೀವು ಟ್ರೈನಿಗೆ ಏನಾದರೂ ಬೆಳಗ್ಗೆ ಹೋಗ್ತಾರೆ ಅಂದರೆ ಮಕ್ಳಿಗೆ ಇದನ್ನು ಮಾಡಿಕೊಡಿ, ಮಧ್ಯೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನು ಹೋದ ಸಲ ಜೋಳ ಅದೆಲ್ಲ ಬೇಯಿಸ್ಕೊಟ್ಟಿದ್ದೆ, ಅವಳು ಅದನ್ನೇ ಹೇಳ್ತಾ ಇದ್ಲು, ಹೋದ ಸಲ ನಾನು ತಿನ್ನೋದನ್ನೇ ಎಲ್ಲರೂ ನೋಡ್ತಾಯಿದ್ರು ಮಮ್ಮಿ ಅಂತ ಹೇಳ್ತಾಯಿದ್ಲು. ನಾನು ಚಿಕ್ಕಮ್ಮನ ಮನೆಯಿಂದ ತಂದಿರೋದು ಮಿಕ್ಸ್ಚರು ಅದೆಲ್ಲ ಇತ್ತಲ್ವ, ಅದೆಲ್ಲದನ್ನು ಅವಳಿಗೇನೆ ಕೊಟ್ಟು ಕಳಿಸ್ದೆ. ಅವಳಿಗೆಲ್ಲ ಹಾಸ್ಟೆಲಲ್ಲೂ ತಿನ್ನೋಕ್ಕಾಗುತ್ತೆ ಅಂತ.
ಟ್ರೈನಲ್ಲಿ ಜರ್ನಿ ಮಾಡ್ತಾ ಬೇಜಾರು
ಬೇಜಾರು ಅನ್ಸುತ್ತಲ್ವ, ಏನಾದರೂ ತಿನ್ನೋಣ ತಿನ್ನೋಣ ಅಂತ ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾನು ಏನಾದರೂ ಜಾಸ್ತಿ ಜಾಸ್ತಿ ಮಾಡಿ ಕಳಿಸ್ತೀನಿ. ಮತ್ತು ಹಾಸ್ಟೆಲಲ್ಲೂ ಅಷ್ಟೇ, ಹಾಸ್ಟೆಲಿಗೆ ಹೋದ್ಮೇಲೆ ಏನು ತಿನ್ನೋದಿಲ್ಲ ಅವರು, ಅವ್ರಿಗೆ ಅಲ್ಲಿ ಹೊರಗಡೆದೇ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ಎಲ್ಲ ಹಾಕಿಬಿಟ್ಟು ಆನಂತರ ಮೇಲ್ಗಡೆ ಟೊಮೆಟೊ ಕೆಚಪ್ ಹಾಕಿ ನಾವು ಬಾಳೆಲೆಲ್ಲೇ ರೋಲ್ ಮಾಡಿ ಕೊಡ್ತೀವಿ. ಯಾಕಂದರೆ ಅವಳಿಗೆ ಹಾಗೆ ಅದನ್ನು ಎಸೆಯೋಕೆ ಕೂಡ ಚೆನ್ನಾಗಾಗುತ್ತಲ್ವ, ಹಾಗಾಗಿ ಅವಳೇ ಹೇಳ್ತಾಳೆ ಈ ಥರ ಬಾಳೆಲೆಲ್ಲೇ ಮಾಡಿಕೊಡಿ, ನಾನು ಅಲ್ಲಿ ಹಾಗೆ ಎಸಿತೀನಿ ಅದನ್ನು ಅಂತ. ಒಂದು ಬಾಕ್ಸಿಗೆ ಹಾಕಿ ಕೊಡ್ತೀವಿ ನಾವು.
ಚಿನ್ನಿ ಬಾಯಿಲಿ.
ಹಾಂ, ಮೊನ್ನೆ ಮಾಡ್ಸಿರೋದು 2 ಸಲ ಹಚ್ಚಿದ್ದೀನಿ ಸೋಪ್ನ. ಇದು ಬರ್ತದೆ ಸ್ಪ್ರೇಗಳೇನಾದ್ರು ಬರುತ್ತಲ್ಲ, ಸುಮ್ಮನೆ ಅದನ್ನ ತಂದು ಹೊಡ್ಕೊಳ್ಳಿ, ಅದು ಇರುತ್ತೆ. ಟಪ್ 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 ಅಂತ. ನಿಂಗೆ ಅದು ಆ ಚಪ್ಪಲ್ ಬೇಕಾ ನಿಂಗೆ ವೈಟು?
ಹ್ಞೂ, ನೀನು ಆ ಚಪ್ಪಲ್ ಹಾಕ್ಕಂಡ್ಯಾ
ಅಲ್ಲ, ಅದನ್ನೇ ಹಾಕೋದು.
ನೀರು ಬೇಕಾದ್ರೆ ತಗೋ ಮಗ.
ಶಿಂಬು? ಹಾಂ, ಕರೆಕ್ಟಾಗಿ ಹೋಗ್ತೀವಿ, ನಿಮ್ಮ ಡ್ಯಾಡಿ ಮುಂಚೆ ಕರ್ಕೊಂಡು ಹೋಗೋ.
ನಾನು ಇನ್ನೂ ಚೆನ್ನಾಗಿ ಕಾಣ್ತೀನಿ.
ಶುಂಭು ಆರು ಹೊರಟಿದ್ದಾರೆ ಇವತ್ತು. ಓ ಶುಂಭು, ಓ ಬಂಗಾರಿ, ಓ ಬಂಗಾರಿ, ಓ ಬಂಗಾರಿ, ಬಂಗಾರಿ ಬಂಗಾರಿ.
ನಿಮಗೆ ಚಾರ್ಜರ್ ಹಾಕೊಂಡೆ ಅಲ್ಲ?
ಅದೇ ಲಂಚ್ ಇದನ್ನ ಕೆಳಗಿಟ್ಕ.
ಬಾಯ್ ಬಾಯ್.
ಚಿನ್ನಿಗೆ ಇಡ್ಲಿ ಕೊಡಿಸಿದ್ರಲ್ವ, ಹಾಗಾಗಿ ನಮಗೂ ಕೂಡ 2 ಪ್ಲೇಟ್ ಇಡ್ಲಿ ಮತ್ತು ವಡ ತಂದಿದ್ದರು ನಮ್ಮ ಮನೆಯವರು. ನಾನು ದೋಸೆ ಹೊಯ್ಲೇ ಇಲ್ಲ, ಬೆಂಡೆಕಾಯಿ ಬಜ್ಜಿಗೆಲ್ಲ ರೆಡಿ ಮಾಡಿದ್ದೆಲ್ಲ ಅದು ಹಾಗೆ ಫ್ರಿಜ್ಜಲ್ಲಿಟ್ಟು ಸಂಜೆ ಅದನ್ನೇ ತಿಂದ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.